ಸಮಾವೇಶಗಳ ಸರದಾರನ ಪುತ್ರನಿಗೆ ಬೀದರ್'ನಲ್ಲಿ ಕೈ ಟಿಕೆಟ್. ಗೆಲುವಿನ ಕುದುರೆ ಸಾಗರ್ ಖಂಡ್ರೆಗೆ ಮಣೆ ಹಾಕಿದೆ ಕೈ ಹೈಕಮಾಂಡ್. ಬೃಹತ್ ಸಮಾವೇಶಗಳ ಮೂಲಕ ಹೈಕಮಾಂಡ್ ಮನ ಗೆದ್ದಿದ್ರು ಸಚಿವ eshwarkhandre. ಇದೀಗ ಪುತ್ರನಿಗೆ ಟಿಕೆಟ್ ಸಿಕ್ಕಿದೆ. ಗೆಲ್ಲುವ ಕುದುರೆ ಆಗಿದ್ದಾರೆ ಸಾಗರ್ ಖಂಡ್ರೆ. ಇದೀಗ ಹೈಕಮಾಂಡ್ ನಾಯಕರು ಅವರನ್ನೇ ಆಯ್ಕೆ ಮಾಡಿರುವಂತದ್ದು. ಹಲವು ಬೃಹತ್ ಸಮಾವೇಶಗಳ ಮೂಲಕ ಹೈಕಮಾಂಡ್ ಮನಸ್ಸನ್ನ ಗೆದ್ದಿದ್ರು. 371J ಜಾರಿಗೆ ಬಂದ 10 ವರ್ಷಕ್ಕೆ ಬೃಹತ್ ಸಮಾವೇಶವನ್ನ ಮಾಡಿದ್ರು ಖಂಡ್ರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆದಿತ್ತು. ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸುವಲ್ಲಿ ಖಂಡ್ರೆ ಬಹುದೊಡ್ಡ ಪಾತ್ರವನ್ನ ವಹಿಸಿದ್ರು. ಸಿಎಂ ಸಿದ್ದರಾಮಯ್ಯ ಅವರಿಗೆ ಅಭಿನಂದನಾ ಸಮಾವೇಶವನ್ನ ಏರ್ಪಡಿಸಿದ್ದು ಕೂಡ ಇದೇ ಸಚಿವ ಖಂಡ್ರೆ. ಚಿಕ್ಕ ವಯಸ್ಸಿನಲ್ಲೇ ಸಾರ್ವಜನಿಕ ಸೇವೆಗೆ ಸಾಗರ್ ಖಂಡ್ರೆ ಕೂಡ ಎಂಟ್ರಿ ಆಗ್ತಿದ್ದಾರೆ. ರಾಷ್ಟ್ರ ರಾಜಕಾರಣದಲ್ಲಿ ಧ್ರುವ ತಾರೆ ಆಗ್ತಾರ ಸಾಗರ್ ಖಂಡ್ರೆ? ಆ ಒಂದು ಭರವಸೆಯನ್ನ ಕ್ಷೇತ್ರದ ಜನರು ಕೂಡ ಇಟ್ಕೊಂಡಿದ್ದಾರೆ. ಅಪ್ಪನ ವರ್ಚಸ್ಸು ಇದೆ, ಅವರೂ ಕೂಡ ಕ್ಷೇತ್ರದಲ್ಲಿ ಮಿಂಚಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಅಲ್ಲಿನ ಕ್ಷೇತ್ರದ ಜನ ಕೂಡ ಹಾರೈಸ್ತಾ ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲಿಯೇ ಇವರು ಈ ರೀತಿಯಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇರೋದ್ರಿಂದ ಅವರ ಆಲೋಚನೆಗಳು ಕೂಡ ಬಹಳ ಪ್ರಭಾವಿತವಾಗಿರುತ್ತೆ. ಒಂದಷ್ಟು ಬದಲಾವಣೆಗಳು ಸಮಾಜದಲ್ಲಿ ಖಂಡಿತವಾಗಿ ಕೂಡ ಆಗತ್ತೆ. ತಂದೆಯಂತೆಯೇ ಇವರು ಕೂಡ ಒಂದಷ್ಟು ಮಹಾನ್ ಕಾರ್ಯಗಳನ್ನ ಮಾಡಲಿದ್ದಾರೆ ಅನ್ನುವಂಥ ಭರವಸೆಯನ್ನ ಕ್ಷೇತ್ರದ ಜನ ಇಟ್ಕೊಂಡಿದ್ದಾರೆ.